ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಇವತ್ತು ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಸವಿಸ್ತಾರವಾಗಿ ಎಲ್ಲವನ್ನು ಹೇಳಿದ್ದಾರೆ. ಇವತ್ತು ನಾವು ಮುಂದಿನ ಧ್ಯೇಯ ಉದ್ದೇಶ ಅಂದ್ರೆ ಏನಿಲ್ಲ, ರಾಜಕೀಯ ಮಾಡಬೇಕು ಅಥವಾ ಏನಾರ ಚೇಂಜ್ ಮಾಡಬೇಕಂತಲ್ಲ, ರೈತರಿಗಿರ್ಬೋದು, ಗ್ರಾಹಕರಿಗಿರ್ಬೋದು ಅಥವಾ ಇನ್ನುಳಿದ ಎಲ್ಲರಿಗೂ ಕೂಡ ಕಾರ್ಮಿಕರಿಗಿರ್ಬೋದು ನ್ಯಾಯ ಒದಗಿಸುವಂಥ ಕೆಲಸ ಕಾರ್ಯಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಅದೇ ಪ್ರಕಾರ ಈ ಬ್ಯಾಂಕನ್ನು ಬೆಳಗಾವಿ ಜಿಲ್ಲೆ ಅಂದರೆ ಬಹುತೇಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನ್ಡಿವೈಡೆಡ್ ಒಂದು ದೊಡ್ಡ ಜಿಲ್ಲೆ. ನಾವು ನಂಬರ್ ಒನ್ ಯಾವಾಗೂ ಆಗಬೇಕಿತ್ತು, ಆದರೆ ನಾವು ಇನ್ನೂ ಕೂಡ ಆಗಿಲ್ಲ. ಆದರೆ ನಮ್ಮ ಎಲ್ಲ ನಿರ್ದೇಶಕರ ಉದ್ದೇಶ ಅಂದ್ರೆ ಇದು ನಂಬರ್ ಒನ್ ಆಗಬೇಕು ಅಂತ. ಆ ಪ್ರಕಾರದಲ್ಲಿ ನಾವು ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಹೇಳಿದ ಪ್ರಕಾರ ಒಂದು ಐದು ವರ್ಷದಲ್ಲಿ ನಾವು ನಂಬರ್ ಒನ್ದಲ್ಲಿ ಬರ್ತೀವಿ ಅಂತ ನಮ್ಗೆ ಆತ್ಮವಿಶ್ವಾಸ. ಯಾಕಂದ್ರೆ ಫೈನಾನ್ಸ್ದಲ್ಲಿ ನಾನು ಸಾಕಷ್ಟು ಸಂಸ್ಥೆಗಳನ್ನ ನಡೆಸೋದು ಅನುಭವ ಇರೋದರಿಂದ ಆ ಒಂದು ಅವಕಾಶವನ್ನು ನನಗೆ ಇವತ್ತೆಲ್ಲ ಹಿರಿಯ ನಿರ್ದೇಶಕ ಮತ್ತು ಜಾರಕಿಹೊಳಿ ಕುಟುಂಬದವ್ರು ಕೊಟ್ಟು ಕೊಡೋದ್ರಿಂದ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಆದರ್ಶ ಬ್ಯಾಂಕವನ್ನಾಗಿ ಮಾಡುವ ಉದ್ದೇಶ ಉದ್ದೇಶ ಇವತ್ತು ಗ್ರಾಹಕರು ಇರ್ಬೋದು, ಡಿಪಾಸಿಟರ್ ಇರ್ಬೋದು ಅಥವಾ ಇನ್ನುಳಿದ ಪ್ಯಾಕ್ಸ್ ಸೊಸೈಟೀಸ್ ಇರ್ಬೋದು, ಇವೆಲ್ಲವನ್ನು ಗಟ್ಟಿಯಾಗಿ ಬೆಳೆಸುವಂಥದ್ದು ಮತ್ತು ಗ್ರಾಹಕರು ಒಂದು ನ್ಯಾಯವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಮತ್ತು ಏನು ಓ ಆಫ್ ಓ ಡಿಪಾಸಿಟ್ ಕಮ್ಮಿ ಆಗ್ತದೆ ಅದಾಗ್ತದೆ ಅಂತ ಅದಕ್ಕೆ ನಾವೇನು ಒಪ್ತಾ ಇಲ್ಲ. ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಭಾಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದ್ರ ಮುಂದಿನ ದಿನಮಾನದಲ್ಲಿ ಡಿಪಾಸಿಟ್ದವ್ರು ಕೂಡ ಒಂದು ಸಭೆಯನ್ನು ಮಾಡಿ, ಪಿ ಕೆ ಪಿ ಎಸ್ದವ್ರು ಒಂದು ಸಭೆಯನ್ನು ಮಾಡಿ, ಅಥವಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಭೆಯನ್ನು ಮಾಡಿ, ಕಾರ್ಮಿಕರ ಸಭೆಯನ್ನು ಮಾಡಿ, ಹಂತ ಹಂತವಾಗಿ ಎಲ್ಲವನ್ನು ಕೂಡ ನಾವು ನಿರಂತರವಾಗಿ ಅವ್ರ ಜೊತೆಗಿದ್ದು ಅವರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಯಶಸ್ವಿ ಆಗ್ತೀವಿ. ಮತ್ತು ಮುಂದಿನ ದಿನಮಾನದಲ್ಲಿ ಸಹ ಬೇಗನೆ ಈ ಸಂಸ್ಥೆಯನ್ನು ಮೇಲಕ್ಕೆ ಏರ್ತೀವಿ ಅಂತ ನಾನು ಹೇಳಬಯಸ್ತೇನೆ. ಇದೇ ವರ್ಷ ಮಾಡ್ತೀವಿ. ಈಗಾಗಲೇ ಮಾಡಬೇಕಾಗಿತ್ತು, ಖರೆ ಚುನಾವಣೆ ಅದು ಬರೋದ್ರಿಂದ ಇವತ್ತು ಬಹಳಷ್ಟು ಮುಂದೆ ಹೋಯಿತು.
ಅಂತೇಳಿ ಬಹಳಷ್ಟು ಪ್ರಯತ್ನ ನಡೀತದೆ. ಸ್ವಾಮೀಜಿಗಳು, ದೊಡ್ಡ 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 ರಾಜಕಾರಣಿಗಳು, ಅದು ನಡೆದಿದ್ದು ನಿಜಾನ? ಒಂದು ಊಹಾಪೋಹ ಇದೆ.
ಅಲ್ಲ, ಊಹಾಪೋಹ ನೋಡ್ರಿ, ಏನಾರೇ ಸ್ವಲ್ಪ ಏನಂತಾರೆ, ಉರಿ ಇಲ್ಲದೆ ಹೊಗೆ ಅಂತೂ ಬರುವುದಿಲ್ಲ. ಬಂದಿರ್ಬೋದು ಬಂದಿರ್ಬೋದು ಆದ್ರೆ ನಾವು ಗಟ್ಟಿಯಾಗಿ ಎಲ್ಲರೂ ಸೇರಿ ನಿಂತ್ಕೊಂಡಿದ್ದೆವು. ಇವತ್ತು ಜಾರಕಿಹೊಳಿ ಕುಟುಂಬ ಇರ್ಬೋದು, ಮಹಾಂತೇಶ್ ದೊಡ್ಡವರು, ಅರವಿಂದ್ ಪಾಟೀಲ್ ಇರ್ಬೋದು, ಅಥವಾ ಕುಲಗುಡೆ ಇರ್ಬೋದು, ಇನ್ನುಳಿದ ತಕ್ಕ ಎಲ್ಲ ನಿರ್ದೇಶಕರು ಕೂಡ ನಾವು ಚುನಾವಣೆಯಲ್ಲಿ ಏನು ಬಾಲಚಂದ್ರ ಜಾರಕಿಹೊಳಿ ಒಂದು ಆರು ತಿಂಗಳಾಯ್ತು ಅವರು ಒಂದು ಇದನ್ನು ಕಷ್ಟಪಟ್ಟಿದ್ರು, ಅದಕ್ಕೆ ಎಲ್ಲರೂ ಕೂಡ ಬದ್ಧರಿದ್ದೇವೆ ನಾವು. ಆ ಪ್ರಕಾರವಾಗಿ ಕೊನೆಯವರೆಗೆ ನಾವು ಎಲ್ಲರೂ ಬದ್ಧರಾಗಿದ್ದೀವಿ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ರೈತರ ಬ್ಯಾಂಕು, ಸೊಸೈಟಿ ಬ್ಯಾಂಕ್ ಅನ್ನುವಂಥದ್ದು ಒಂದು ಇದಿದೆ, ಒಂದು ಲಿಮಿಟೆಡ್ ಇದೆ. ಅದನ್ನ ಜನರಲ್ ಸೆಕ್ಟರ್ಗೆ ಅಂದ್ರೆ ಜನರಲ್ ಲೋನ್ ಕೊಡುವಂತಹದ್ದಾಗ್ಲಿ, ಅಥವಾ ಬೇರೆದವ್ರಿಗೆ ಲೋನ್ ಕೊಡುವಂತದ್ದಾಗ್ಲಿ, ಬೇರೆ ಸೆಕ್ಟರ್ಗೆ ತರುವಂತ ಪ್ರಯತ್ನಗಳು.
ಇಲ್ಲ, ಡಿಸಿ ಇದನ್ನ ತಪ್ಪು ಕಲ್ಪನೆ ಮಾಡ್ತಾ ಇದ್ದೀವಿ ನಾವು. ಇದರಲ್ಲಿ ಕಂಪಲ್ಷನ್ ನಾವು ಏನು ಪ್ಯಾಕ್ಸ್ ಸೊಸೈಟಿಗೆ ರೈತರಿಗೆ ಕೊಡಬೇಕಾದ ಭಾಗವನ್ನು ಕೊಡ್ತಿರ್ತೀವಿ. ನಾವು ಹೊರಗಿಂದ ಏನು ಡಿಪಾಸಿಟ್ ಮಾಡ್ತೀವಿ ಅದು ಕಮರ್ಷಿಯಲ್ ಲೋನ್ ಕೊಡಬೇಕಾಗ್ತದೆ, ಅದ್ರ ಶಿವ ಲಾಭದಾಗ ಬರೋದಿಲ್ಲ. ಅದನ್ನ ಎಷ್ಟು ನಾವು ಅದಕ್ಕೊಂದು ಲಿಮಿಟ್ ಅದ. ಅಗ್ರಿಕಲ್ಚರ್ ಲೋನ್ ಪರ್ ಏಕರ್ ಎಷ್ಟು ಕೊಡಬೇಕು, ಅಥವಾ ಎಷ್ಟು ಸ್ಕೇಲ್ನಾಗ ಕೊಡಬೇಕು, ಎಷ್ಟು ಎಕರ್ದು ಕೊಡಬೇಕು, ಅಥವಾ ನಮ್ಮ ಇರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಬಂದದ ಶೂನ್ಯ ದರದಲ್ಲಿ ಬಡ್ಡಿ ಎಷ್ಟು ಕೊಡ್ಬೇಕು ಅನ್ನೋದು. ಅದನ್ನ ಬಿಟ್ಟು ನಾವು ಬೇರೆ ವ್ಯವಹಾರ ಮಾಡ್ರನ ನಮ್ಮ ಬ್ಯಾಂಕ್ ದೊಡ್ಡದಾಗ್ತದ ಅಥವಾ ಬೆಳೀತದ, ಅದ್ರದ್ದು ಇದು ಸಿಗ್ತದೆ. ಯಾಕಂದ್ರೆ ಸರ್ಕಾರದಿಂದ ಒಮ್ಮೆ ಬರ್ಲಿಕ್ಕಂದ್ರೆ ನಮಗೆ ಬಡ್ಡಿ ಸಬ್ಸಿಡಿ ಬರಲಿಲ್ಲ ಅಂದ್ರೆ ಲಾಸ್ನಾಗ ಹೋಗ್ಬಿಡ್ತದೆ. ಅವಾಗ ನಾವು ಕಾಂಪೆನ್ಸೇಟ್ ಮಾಡಬೇಕಾದ್ರೆ ಕಮರ್ಷಿಯಲ್ ಬ್ಯಾಂಕ್ ಥರ ಕಾಂಪೀಟ್ ಮಾಡಬೇಕಾದ್ರೆ ಇವತ್ತು ನ್ಯಾಷನಲೈಸ್ ಇರ್ಬೋದು, ಮಲ್ಟಿನ್ಯಾಷನಲ್ ಇರ್ಬೋದು, ಇನ್ನುಳಿದ ಕೋಆಪರೇಟಿವ್ ಬ್ಯಾಂಕ್ಗಳಿದಾವೆ, ಅವ್ರ ಜೊತೆ ಕಾಂಪೀಟ್ ಮಾಡಬೇಕಾದ್ರೆ ನಾವು ಕಮರ್ಷಿಯಲ್ ವ್ಯವಹಾರವನ್ನು ಮಾಡಲೇಬೇಕಾಗ್ತದೆ. ಈಗ ಭಾಳಷ್ಟು ಕಮ್ಮಿ ಅದ. ಇದನ್ನ ಮುಂದಿನ ದಿನಮಾನದಲ್ಲಿ ನಾವು ಬರೇ ಬ್ರ್ಯಾಂಚ್ ಮುಖಾಂತರ ಅಲ್ಲ, ಪ್ಯಾಕ್ಸ್ ಸೊಸೈಟಿ ಮುಖಾಂತರ ಕೂಡ ಮಾಡುವಂಥ ಒಂದು ಉದ್ದೇಶವನ್ನು ಹೊಂದಿದ್ದೀವಿ.
ಈಗ ತಪ್ಪು ಸಂದೇಶವನ್ನ ನೀಡುವಂತ ಕೆಲಸ ನಡೀತಾ ಇದೆ. ಎಷ್ಟು ವಿಡ್ರಾಲ್ ಆಯ್ತು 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 ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರು ಅಪಪ್ರಚಾರ, ಅದಕ್ಕೆ ತಡೆಗಟ್ಟೋ ನಿಟ್ಟಿನಲ್ಲಿ, ಯಾಕಂತಂದ್ರೆ ಇದು ಇದೇ ರೀತಿ ಮುಂದುವರಿತು ಅಂತಂದ್ರೆ ಅದು ವಿಕೋಪಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಅದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಏನಾದ್ರೂ ಕಾನೂನಾತ್ಮಕವಾಗಿ ಅಥವಾ ಏನ್ ಬೇರೆ ರೀತಿಯಾದಂತ ಏನಾದ್ರೂ
ಇಲ್ಲ ನೋಡ್ರಿ, ಎಲ್ಲ ಗ್ರಾಹಕರಿಗೂ ಎಲ್ಲ ಡಿಪಾರ್ಟ್ಮೆಂಟ್ ನಾವು ಕೈ ಮುಗಿದು ಕೇಳ್ಕೊಳ್ತೀವಿ. ಇದು ಒಳ್ಳೆಯ ದೃಷ್ಟಿಯಿಂದ ಇವತ್ತು ಬೆಳವಣಿಗೆ ನಡೀತಾ ಇದೆ. ಈ ಈ ಬ್ಯಾಂಕ್ ಅಗದಿ ಗಟ್ಟಿ ಆಗ್ಯದ, ಯಾರ್ದು ಡಿಪಾಸಿಟ್ ಏನೂ ಭಂಗ ಆಗ್ತದಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ವ್ಯವಹಾರ ಮಾಡಬೇಕಾದ್ರೆ ಇವತ್ತು ಚುನಾವಣೆಯಲ್ಲಿ ಇರೋದ್ರಿಂದ ಆರು ತಿಂಗಳು ಸಸ್ಪೆನ್ಸ್ದಲ್ಲಿದೆ ಡೈರೆಕ್ಟರ್ ಆಗಲಿ ಇವತ್ತು ಬೋರ್ಡ್ ಆಗಲಿ ಯಾರೂ ಅದ್ರ ಆನ್ಸರೇಬಲ್ ಇದ್ದಿದ್ದಿಲ್ಲ. ಆದ ಕಾರಣ ಈಗ ನಾವು ಜವಾಬ್ದಾರಿಯಾದ ವ್ಯಕ್ತಿ ಎಲ್ಲರೂ ಬಂದಿದ್ದೆವು, ನಾವೆಲ್ಲರೂ ಕೂಡ ಗಟ್ಟಿಯಾಗಿ ನಿಂತು ಅದನ್ನು ತಡೆಗಟ್ತೀವಿ.
ಸರ್ ಅದೇ ಇವತ್ತು ಅಧ್ಯಕ್ಷರ ಆಯ್ಕೆ, ಉಪಾಧ್ಯಕ್ಷರ ಆಯ್ಕೆ ಆಯ್ತು, ಏನು ಹೇಳಿ?
ಸ್ವಾಭಾವಿಕ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆ ಆಗುವ ಮುಖಾಂತರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಜಿಲ್ಲೆಯ ಎಲ್ಲ ಹಿರಿಯರು ಮತ್ತು ಎಲ್ಲ ಶಾಸಕರು ಮಾರ್ಗದರ್ಶಕರನ್ನ ಜೊತೆಗೆ ಚರ್ಚೆ ಮಾಡೋದ್ರ ಮುಖಾಂತರ ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯಾಗಿದೆ. ಇವತ್ತು ಯಾರು ಚುನಾವಣೆ ಗೆದ್ದಿಲ್ಲ, ಯಾರು ಸೋತಿಲ್ಲ, ಸಹಕಾರಿ ಕ್ಷೇತ್ರ ಇವತ್ತು ಗೆದ್ದಿದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಒಂಟಿ ಆದ್ರ ಅಂತ ಇಷ್ಟು ವರ್ಷ ತಾವು ರಾಜಕೀಯವಾಗಿ ಡಿ ಸಿ ಸಿ ಅಂತ ಹಿಡಿದಲ್ಲಿತ್ತು.
ಯಾರು
ಈ ಎಲ್ಲ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಒಂಟಿ ಆದ್ರ ಅಂತ.
ಯಾರು ಯಾರೂ ಒಂಟಿಯಾಗಿಲ್ಲ ಅಂದ್ರೆ ಇದರ ಅರ್ಥ ಈಗ ಯಾರು ಯಾರು ಒಂಟಿಯಾಗೋ ಪ್ರಶ್ನೆನೇ ಇಲ್ಲ. ನಲ್ವತ್ತು ನಲವತ್ತೆರಡು ವರ್ಷ ಮಾಡಿದ ನಂತರ ಇನ್ನೊಬ್ಬರಿಗೆ ನಾವು ಅದನ್ನು ಒಪ್ಪಿಸಿಕೊಟ್ಟು ಮುಂದಿನ ದಿನಮಾನಗಳಿಗೆ ಒಳ್ಳೆಯ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಎಲ್ಲ ಹಿರಿಯರು ಚರ್ಚೆ ಮಾಡಿ ಇವತ್ತು ದಿವಸ ಅಣ್ಣಾಸಾಬಣ್ಣ ಜೊಲ್ಲೆ ಅವರನ್ನು ಮತ್ತು ರಾಜೀವ್ ಕಾಗೆ ಅವರನ್ನು ಉಪಾಧ್ಯ ಅವರನ್ನು ಅಧ್ಯಕ್ಷರನ್ನಾಗಿ ಅವರನ್ನು ಇವರನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿ.
ಮೊನ್ನೆ ರಮೇಶ್ ಜಾರಕಿಹೊಳಿ ಬಂದಿದ್ರು ಸರ್, ಒಂದು ಮಾತು ಹೇಳಿದ್ರು, ರಮೇಶ್ ಕತ್ತಿ ಅವರ ಜೊತೆ ನಿಮ್ಮ ಸಂಬಂಧ ಒಳ್ಳೇದಿದೆ, ಇವೆಲ್ಲ ಏನು ಘಟನೆಗಳಾಗಿದೆ ಎಲ್ಲ ಘಟನೆಗಳಾಗಬಾರ್ದು ಅನ್ನೋಂಥ ವಿಚಾರಗಳನ್ನು ಸರ್. ಈ ಚುನಾವಣೆ ಸಂದರ್ಭದಲ್ಲಿ ಘಟನೆಗಳೇನಿದಾವಲ್ಲ, ಮಾತಿನ ಸಮರಗಳೇನಿದೆ ಅವೆಲ್ಲವೂ ಆಗಬಾರ್ದು.
ಹಾಂ, ಅದು ಆಗೋ ಸಂದರ್ಭದಾಗ ಹೊರಗಿರೋದು ಮತ್ತು ಅದೆಲ್ಲ ಮುಗಿದ ಬಂದು ಹೇಳೋದು, ಮತ್ತು ಇದನ್ನು ಬಿಟ್ಟು ಮತ್ತೇನು ಮಾಡ್ತಾನೆ ನಾವು?
ನಿಮ್ಮ ಜೊತೆ ಮಾತಾಡಿದ್ರ ಸರ್ ಅವರು?
ಹಾಂ, ಮಾತಾಡ ಬಟ್ ಮಾತುಕತೆಗೆ ಅದಕ್ಕೆ ಅದಕ್ಕೆ ರಾಜಕಾರಣ ಏನು ಕೊಡ್ಲಿ ಕೊಡುವಲ್ ತೊಗೊಂಡು ಮಾತುಕತೆಗೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಮಾತಾಡಿದ್ರು.
ಭಾಳ ದಿವಸ ಅಂದರೆ ಎರಡು ತಿಂಗಳ ಹಿಂದೆ, ಈಗೇನು ಮಾತಾಡಲಿಲ್ಲ, ಎರಡು ತಿಂಗಳ ಹಿಂದೆ ಮಾತಾಡಿದ.
ಯಾಕಂದ್ರೆ ಲಾಸ್ಟ್ ಟೈಮ್ ತಮ್ಮ ಅಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಸಂಖ್ಯಾಬಲ ಹೆಚ್ಚು ಕಡಿಮೆ ಇದ್ರು ಕೂಡ ರಮೇಶ್ ಕತ್ತಿನ ಆಗ್ಬೇಕಂತ ಹೇಳಿ ನಾನೇ ಹೇಳಿ ಅವ್ರು ಮಾಡೀನಿ ಅಂತ ಅವ್ರು ಹೇಳಿದರು.
ಸ್ವಾಭಾವಿಕ ಅದು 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 ನಿಜವಾದ ಸಂಗತಿ ಆಗಿನ ಸಂದರ್ಭದಲ್ಲಿ.
ಅಂದ್ರೆ ತಮ್ಮ ಮಾತಿನ ಮೇಲೆ ಹಿಡಿತಾ ಇರಬೇಕು ಅಂತ ಹೇಳಿ ಅವತ್ತು ಅವತ್ತು ರಮೇಶ್ ಜಾರಕಿಹೊಳಿ ಅವರು ತಮಗೊಂದು ಸಲಹೆ ನೀಡಿ.
ಹಾಂ, ಹಿರಿ ಈಗ ಲಕ್ಷ್ಮಣ ಸವದಿ ಕೊಟ್ಟರು ಸ್ವೀಕಾರ ಮಾಡಬೇಕು, ಅಣ್ಣಾಸಾಬ್ ಜೊಲ್ಲೆ ಕೊಟ್ಟರು ಸ್ವೀಕಾರ ಮಾಡಬೇಕು, ರಾಜು ಕಾಗೆ ಕೊಟ್ಟರು ಸ್ವೀಕಾರ ಮಾಡಬೇಕು, ರಮೇಶ್ ಜಾರಕಿಹೊಳಿ ಹೇಳಿದ್ರು ಸ್ವೀಕಾರ ಮಾಡಬೇಕು. ಹಿರಿಯರು ಇವತ್ತು ಮಾರ್ಗದರ್ಶನ ಮಾಡಿದ್ರೆ ಅದು ಸ್ವೀಕಾರ. ಇವತ್ತು ದಿವಸ ಒಬ್ಬ ಅನುಭವ ಮಾತಿನಿಂದ ಹೇಳ್ತಾರೆ, ಅದು ಸ್ವೀಕಾರ.
ಸರ್, ತಾವು ಮಾತು ಹೇಳಿದ್ರೆ ಅಶ್ವಮೇಧಕ್ಕೆ ಏನದು ಕುದುರೆಯನ್ನು ನಾವು ಕಟ್ಟಿ ಹಾಕ್ತೀವಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಅಂತ. ಎಲ್ಲಿ ಹೋಯ್ತು ಅದು?
D C C D C C ಬ್ಯಾಂಕ್ನಲ್ಲಿ ಸಹಕಾರಿ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಸಹಕಾರಿ ಕ್ಷೇತ್ರಕ್ಕೆ ಒಂದನ್ಕೊಂದು ಹೋಲಿಕೆ ಮಾಡುವಂಥ ಪ್ರಶ್ನೆ ಇಲ್ಲ. ಆ ರಾಜಕೀಯ ಕ್ಷೇತ್ರ ಬಂದಾಗ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಓಕೆ.
ನಮ್ಮ ವತಿಯಿಂದನೂ ಎಲ್ಲರಿಗೂ ಅಭಿನಂದನೆಗಳು. ಹೋಲ್ಸೇಲ್ ಹ್ಞೂ ಏನ್ ಸರಿ ಏನ್ ಸರಿ ಕ್ಯಾಮ್ರಾ.